ಬ್ರೋ, ಈ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟ ಮಂತ್ರ ಇದೆಲ್ಲ ನಿಜಾನ ಗುರು?
ಹಾಂ ಹಾಂ ಅದು ನಿಜನೇ ಜಫಿ.
ಹ್ಞೂ
ಅದು ಅಂದರೆ ಕೆಲವೊಂದು ಏರಿಯಾಗಳಲ್ಲಿ ಅದು ವರ್ಕೌಟ್ ಆಗುತ್ತೆ, ಎಲ್ಲ ಏರಿಯಾದಲ್ಲೂ ವರ್ಕೌಟ್ ಆಗೋಲ್ಲ.
ಹ್ಞೂ
ನಮ್ಮ ಇಂಡ್ಯಾದಲ್ಲಿ ಅದು ಇದೆ ನಿಜ. ಯಾಕೆಂದರೆ ಅದು ಕತ್ಲು ಬೆಳಕಿದ್ದಂಗೆ ಬ್ಲ್ಯಾಕ್ ಮ್ಯಾಜಿಕ್ಕು ಇದು.
ಹ್ಞೂ
ಬಟ್ ಅದಕ್ಕೆ ಏನಂದ್ರೆ ಅದು ವಾಮಾಚಾರ ಅಂತಾರೆ.
ಹ್ಞೂ
ಶಿವಾಚಾರ ದೊಡ್ಡದು, ವಾಮಾಚಾರ ಚಿಕ್ಕದು.
ಹ್ಞೂ ಹ್ಞೂ
ವಾಮಾಚಾರ ಅಂದರೆ ಈಗ ಚೌಡಿಗಳಿಗೆ ಹೋಗಿ ಕ ಬಲಿ ಕೊಡೋದು, ಕುರಿ ಕೋಳಿ ಹಂದಿ ಈ ಥರ ಬಲಿ ಕೊಟ್ಬಿಟ್ಟು ಅವ್ರಿಗೆ ಕೆಡುಕಾಗಲಿ ಇವ್ರಿಗೆ ಕೆಡುಕಾಗಲಿ ಅಂತ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಬಟ್ ಇದು ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ಬಂದ್ಬಿಟ್ಟು ಮಾಟ ಮಂತ್ರ.
ಹ್ಞೂ
ಅದು ಮಾಡಿಸ್ಬಾರ್ದು, ಭಾಳ ಕೆಟ್ಟದು.
ಹ್ಞೂ
ಇಲ್ಲಿ ಪುರ್ದಮ್ಮಗೆ ಹೋಗಿ ಮಾಡ್ತಾರೆ ಹಂಗೆ.
ಹಾಂ
ಆ ಯಮ್ಮ ಬಂದ್ಬಿಟ್ಟು ಪುರ್ದಮ್ಮಗೆ ಹೋಗ್ಬಿಟ್ಟು ಸುಮಾರು ಜನ ಆ ಯಮ್ಮಂತಕ್ಕೆ ಹೋಗಿ ಮಾಡಿಸಿರೋರು ಏಟು ತಿಂದಿರೋರು ಹೇಳಿದಾರೆ ನಮ್ಮ ಹತ್ರ.
ಹ್ಞೂ
ಆ ಯಮ್ಮ ಭಾಳ ಪವರ್ಫುಲ್ಲು.
ಹ್ಞೂ
ಹೋಗ್ಬಿಡ್ತಾರೆ, ಬ ಒಂಥರ ಸುಪಾರಿ ಕೊಟ್ಟಂಗೆ.
ಹ್ಞೂ
ಮುಂಚೆ ಜನಗಳಿಗೆ ಕೊಡೋರು ಸುಪಾರಿ, ಇವ್ನು ನೋಡಿ ಅವ್ನು ನೋಡಿ ಅಂತ.
ಹೌದು
ಈಗ ದೇವ್ರುಗಳ್ನ ಸುಪಾರಿ ಕಿಲ್ಲರ್ಗಳ್ನ ಮಾಡ್ಕೊಂಬಿಟ್ಟಿದ್ದಾರೆ ಕೆಲವು ಜನ.
ಹೌದು
ಹೋದ ಸತಿ ಆ ಇದು ಹೆಂಗೆ ಐತೆ ನೋಡಿ ಕೇಳ್ಕ, ಇಲ್ಲಿ ಮಾಟ ಮಂತ್ರ ಮಾಡ್ತಾರೆ ಮಾಡ್ತಾರೆ ಅಂದರೆ ಅವ್ರ ಬಾಯಿಗೆ ಇವ್ರ ಬಾಯಿಗೆ ಕೇಳ್ತಾರೆ.
ಹೌದು ಹೌದು
ಈ ದೇವಸ್ಥಾನದಲ್ಲಿ ಶಕ್ತಿ ಜಾಸ್ತಿ ಇದೆ, ಆ ದೇವಸ್ಥಾನದಲ್ಲಿ ಶಕ್ತಿ ಜಾಸ್ತಿ ಇದೆ ಅಂತ ಕೇಳಿದಾಗ ಯಾರೋ ಹೇಳ್ತಾರೆ ಹಿಂಗೆ.
ಹೌದು
ಅವಾಗ ಆ ಜಾಗಕ್ಕೆ ಹೋಗಿ ಮಾಡ್ತಾರೆ.
ಹೌದು
ಮಾಡಿದಾಗ ಇವ್ರಿಗೆ ಕೆಡುಕಾಗುತ್ತೆ.
ಹೌದು
ದೊಡ್ಡದಾಗಿ ಮಾಡೋದು ಚಿಕ್ಕದಾಗಿ ಮಾಡ್ತಾಳೆ ಆ ದೇವಿ.
ಹೌದು
ಅವಾಗ ಮತ್ತೆ ಮಾಡ್ತಾರೆ, ಹೋಗ್ತಾರೆ, ಮತ್ತೆ ದೊಡ್ಡದ ಬಲಿ ಕೊಡ್ತಾರೆ, ಮತ್ತೆ ಮಾಡ್ತಾರೆ, ಮತ್ತೆ ಮಾಡ್ತಾಳೆ ಅವಳು.
ಹೌದು ಹೌದು
ಚೂರು ಇನ್ನೊಂಚೂರು ದೊಡ್ಡದು ಕೆಡುಕು ಮಾಡ್ತಾಳೆ.
ಹೌದು.
ಆ ಮೂರನೇ ಸತಿ ಹೋದಾಗ ಮಾಡಲ್ಲ ಅವಳು.
ಗುರು, ಇವಾಗ ದೇ ದೇವ್ರಂತೀರಾ, ಕೆಟ್ಟದಕ್ಕೆ ಯಾಕೆ ಗುರು ಸಪೋರ್ಟ್ ಮಾಡ್ತಾರೆ?
ಹಾಂ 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 ಅದನ್ನೇ ಹೇಳಕ್ಕೆ ಬಂದೀನಿ ನಾನೀಗ, ಅದನ್ನೇ ಹೇಳಕ್ಕೆ ಬಂದಿರೋದು ಈಗ.
ಹಾಂ ಗುರು. ಹಾಂ ಗುರು.
ಆವಾಗ ಆ ಅಮ್ಮ ಮೂರನೇ ಸತಿ ಹೋದಾಗ ಮಾಡಲ್ಲ ಅವಳು.
ಹೌದು ಗುರು.
ಅವಾಗ ಇವರೇ ಮಾಡ್ತಾರೆ ಅಂದರೆ ಈ ಅಮ್ಮನೂ ಯೂಸ್ ಆ್ಯಂಡ್ ಥ್ರೋ ಅವ್ರು ಬಳಸ್ಕೊಂಡಿರೋದು, ಒಡೆಯೋಕ್ಕಷ್ಟೇ ಬಳಸ್ಕೊಂಡಿರೋದು.
ಹೌದು ಗುರು.
ಇವರೇ ಮಂದಿಯವ್ರು ಒಂದು ಪೂಜೆ ಮಾಡಲ್ಲ.
ಹೌದು, ಸುಪಾರಿ ಕೊಟ್ಟವ್ರೆ. ಹಾಂ
ಕಳ್ಳನ ಮಕ್ಳುಗಳು ಆ ಯಮ್ಮಂತಾಗ ಹೋಗ್ತಾರಲ್ಲ, ಅವ್ರ ಮಂದಿಯವ್ರು ಪೂಜೆ ಮಾಡ್ದಾಗ ಮಾಡಲಿ, ಪುರದಮ್ಮಗೆ ಹೋಗಿ ಮಾಡಲ್ಲ.
ಹ್ಞೂ
ಆಕೆಗೆ ಏನಂದ್ರೆ ಬಳಸ್ಕೊಳೋದು, ಒಬ್ಬ ರೌಡಿನ ಬಳಸ್ಕೊಂಡಂಗೆ.
ಹ್ಞೂ
ಆವಾಗ ಈಕೆ ಏನು ಮಾಡಿಬಿಡ್ತಾಳೆ ಅಂದರೆ, ಈಕೆ ತಾಯಿ ಸರ್ವಜೀವರಾಶಿಗೆ ಅನ್ನ ನೀರು ಕೊಡೋಳು ಅಂದರೆ ಪಾರ್ವತಿ ಅಂದರೆ ಅವಳೇ ಚೌಡಿ.
ಹ್ಞೂ ಹ್ಞೂ
ಈ ರಾಕ್ಷಸ ಗುಣದಲ್ಲಿ ಎಷ್ಟು ದೇವತೆಗಳಿದ್ದಾರೆ, ಶುಂಭ ನಿಶುಂಭರನ್ನು ಸಂಹಾರ ಮಾಡುವಾಗ ಅವರು ಬೆವರು ಹನಿಯಲ್ಲಾಗಿರೋ ಅವೆಲ್ಲ ಶಕ್ತಿಪೀಠಗಳು.
ಹ್ಞೂ ಹ್ಞೂ
ಆಕೆ ಹುಟ್ಟಿರೋದೇ ಸಿಟ್ಟಲ್ಲಿ, ಕೋಪಲ್ಲಿ ಏನಾದರೂ ಕೊಲ್ಲಕ್ಕೋಸ್ಕರನೇ ಹುಟ್ಟಿರೋದು ಅವಳು ಪಾರ್ವತಿ ದೇವಿ.
ಹ್ಞೂ
ಈ ಅಮ್ಮ ಏನು ಮಾಡ್ತಾಳೆ ಅಂದರೆ, ಈಗ ಕಾಡಿ ಬೇಡಿ ಹೋಗ್ಬಿಟ್ಟು ನನ್ನ ಮಗ ನನ್ನ ಮಗಳು ಅಂತೇಳ್ಬಿಟ್ಟು ಸಡನ್ನಾಗಿ ತಗೊಂಬಿಟ್ಟು ಮಾಡಿಬಿಡ್ತಾಳೆ.
ಹ್ಞೂ
ಆ ಅಮ್ಮಗೆ ಇವ್ರು ರಾಕ್ಷಸರು ಅಂತ ಗೊತ್ತಾದಾಗ ಏನು ಮಾಡ್ತಾಳೆ ಅಂದರೆ ಅವ್ರ ವಂಶ ಸಹಿತ ಕಡಿತಾಳೆ.
ಹ್ಞೂ
ಮತ್ತು ಅವ್ರು ಏನು ಮಾಡ್ತಾರೆ, ಅದೇ ಜಾಗಕ್ಕೆ ಬರ್ಬೇಕು, ಕೋಳಿಯಾಗಿ ಕುರಿಯಾಗಿ ಹಂದಿಯಾಗಿ ಬರ್ತಾರೆ ಅವರು. ಕಳ್ಳನ ಮಕ್ಕಳು ಮಾಟ ಮಂತ್ರ ಮಾಡಿಸೋರು.
ಹಾಂ ಗುರು.
ಮನುಷ್ಯನ ಜನ್ಮ ಕೊಟ್ಟೆ ನನ್ನ ಮಗನೇ, ನನ್ನನ್ನೇನು ಉಪಯೋಗಿಸಿದ್ದೆ ಬೇರೆಯವ್ರನ್ನ ಹೊಡೆಯೋಕ್ಕೆ.
ಹ್ಞೂ ಹ್ಞೂ
ಹಾಂ, ನಾನು ಯಾರು ನಿನಗೆ ಗೊತ್ತಾ?
ಹ್ಞೂ ಗುರು.
ಸರ್ವ ಜೀವರಾಶಿಗಳಿಗೆ, ರಾಕ್ಷಸರುಗಳಿಗೆ, ಹಂದಿ ಕುರಿ ಕೋಳಿಗೆ ಎಲ್ಲವಕ್ಕೂ ನಾನೇ ನಾನೇ ಅನ್ನ ನೀರು ಕೊಡ್ತಿರೋದು.
ಹ್ಞೂ
ನೀನೇ ನನಗೆ ಹೊಟ್ಟೆ ಹಸ್ಕೊಂಡಿನಿ ಬಂದು ಕೊಡೋಕೆ ನನ್ನ ಮಗನೇ. ನೆಕ್ಸ್ಟ್ ಯಾರು ಬಲಿ ಕೊಟ್ಟು ದೇವ್ರಿಗೆ ಹಂಗೆ ಮಾಡ್ತಾರೆ, ಅವರು ಹಂದಿಯಾಗಿ ಕೊಟ್ಟಿದ್ರೆ ಹಂದಿಯಾಗೆ ಹುಟ್ಟಿ ಬರ್ತಾರೆ ಅಲ್ಲಿಗೆ.
ಹ್ಞೂ ಗುರು.
ಅದು ಎಷ್ಟೆಷ್ಟು ಗೊತ್ತು, ಏಳೇಳು ಜನ್ಮದಲ್ಲಿ ಹಂದಿ ಆಗ್ಬೇಕಲ್ಲೇ ಅವರು.
ಹ್ಞೂ
ಸುಮ್ಮನೆ ಬಿಡಲ್ಲ, ರುಬ್ಬಾಗ್ದಳು. ಒಳ್ಳೆಯವರಿಗೆ ತೊಂದರೆ ಕೊಡಬಾರ್ದು.
ಹ್ಞೂ
ಈಗ ಮಾಟ ಮಂತ್ರಕ್ಕೆ ಒಳಗಾಗಿರ್ತಾರೆ ನೋಡಿ, ಅವ್ರಿಗೆ ಹೇಳೋದಿಷ್ಟೇ, ಆ ಅಮ್ಮ ಎಲ್ಲಿ ಜಾಗದಲ್ಲಿ ಮಾಡಿರ್ತಾರೆ ಅದೇ ಜಾಗಕ್ಕೆ ಹೋಗ್ಬೇಕು ಅವರು.
ಹ್ಞೂ ಹ್ಞೂ
ಹೋಗ್ಬಿಟ್ಟು ಸುಪಾರಿ ತಗೊಂಡು ಮಾಡಬೇಡ, ಸಾಯ್ಸಂಗಿದ್ರೆ ಡೈರೆಕ್ಟಾಗಿ ಸಾಯಿಸ್ಬಿಡ್ತಾಯಿ.
ಹ್ಞೂ
ನೀನು ಸಾಯಿಸ್ತೀನಿ ಅಂದರೆ ನಾವು ಇಡೀ ಸಂಸಾರ ಕುಟುಂಬ ಸಮೇತ ಬರ್ತೀವಿ.
ಹ್ಞೂ
ಅವನು ಕೊಟ್ಟನೆ ಬಲಿ ಕೊಟ್ಟನೆ ನಮ್ಮನ್ನು ಸಾಯಿಸ್ಬೇಡ ತಾಯಿ ಅಂತ ಕೈ ಮುಗಿದು ಬಂದರು ಅಂದರೆ ಯಾವ ಮಾಟ ಮಂತ್ರನೇ ತಟ್ಟಲ್ಲ. ಬಟ್ ಮಾಡ್ದರಿಗೆ ಮಾತ್ರ ಬೀಳ್ತಾವೆ ಅದೇ ಅಂದರೆ ಅವ್ರ ವಂಶ ಇರಲ್ಲ.
ಹ್ಞೂ ಹ್ಞೂ ಗುರು.
ಸದಸಿದ್ಧ ಇದು. ಜೈ ಮಾಮ.